ಮಕ್ಕಳಿಗೆ ವಿದ್ಯೆ ಕಲಿಯೋಕೆ ಕಷ್ಟ, ಹೆತ್ತವರಿಗೆ ಮಕ್ಕಳು ಚೆನ್ನಾಗಿ ಓದಬೇಕು ಅನ್ನೋ ಇಷ್ಟ. ಮನೆಯಲ್ಲಿ ಚೆನ್ನಾಗಿ ಓದಿಕೋ ಅಂದಿದ್ದೇ ತಪ್ಪಾಗಿ ಹೋಗಿತ್ತು. ಅಮ್ಮ ಕರೆ ಮಾಡಿ ಕಾಲೇಜ್ಗೆ ಹೋಗಲ್ಲ, ತಪ್ಪು ಮಾಡಲ್ಲ, ಸಾರಿ ಅಂತ ಹೇಳಿದವ ಆತ್ಮಹತ್ಯೆಯ ದಾರಿ ಹಿಡಿದು ಬಿಟ್ಟ. ಇವನ ಹೆಸರು ವಿಶು ಉತ್ತಪ್ಪ. ವಯಸ್ಸು ಕೇವಲ ಹತ್ತೊಂಬತ್ತು ವರ್ಷ. ಮೂಲತಃ ಕೊಡಗು ಜಿಲ್ಲೆಯವ. ಬೆಂಗಳೂರಿನ ಖಾಸಗಿ ಕಾಲೇಜಿನಲ್ಲಿ ಪ್ರಥಮ ವರ್ಷದ ಬಿಇ ವ್ಯಾಸಂಗ ಮಾಡ್ತಾ ಇದ್ದ. ಹೆತ್ತವರ ಜೊತೆ ನೆಮ್ಮದಿಯಾಗಿದ್ದವನಿಗೆ ಓದಿನಲ್ಲಿ ಆಸಕ್ತಿ ಕಡಿಮೆಯಾಗಿತ್ತು. ಇದರಿಂದಾಗಿ ತಾಯಿ ಮಗನಿಗೆ ಓದುವಂತೆ ಬುದ್ಧಿ ಕೂಡ ಹೇಳಿದ್ರು. ಅಷ್ಟೇ ಆತನ ಮನಸ್ಸಿನಲ್ಲಿ ಅದ್ಯಾವ ವಿಚಾರ ಕಾಡಿತ್ತೋ, ನಿನ್ನೆ ಡಬಲ್ ಬ್ಯಾರೆಲ್ ಗನ್ನಲ್ಲಿ ಹೃದಯದ ಸ್ವಲ್ಪ ಮೇಲ್ಭಾಗಕ್ಕೆ ಶೂಟ್ ಮಾಡಿಕೊಂಡಿದ್ದಾನೆ. ಸಾವಿಗೂ ಮುನ್ನ ತನ್ನ ತಾಯಿಗೆ ಕರೆ ಮಾಡಿ ಸಾರಿ ಕೇಳಿದ್ದ. ಗುಂಡು ಹಾರಿಸಿಕೊಂಡಿದ್ದರೂ ಹೆತ್ತವರಿಗೆ ಬಾಗಿಲು ತೆರೆದ. ವಿಶು ಉತ್ತಪ್ಪ ಮನೆಯಲ್ಲೇ ಮಲಗಿಕೊಂಡಿದ್ದ. ಈತನ ತಂದೆ ರವಿ ತಮ್ಮಯ್ಯ ಮತ್ತು ತಾಯಿ ಹೊರಗೆ ಹೋಗೋಣ ಬಾ ಅಂತ ಕರೆದಿದ್ದಾರೆ. ಆದ್ರೆ ವಿಶು ತಾನು ಬರೋದಿಲ್ಲ ಅಂತ ಹೇಳಿದ್ದಾನೆ. ಆ ಬಳಿಕ ತಂದೆ ತಾಯಿ ಮನೆಗೆ ಬೇಕಾದ ಸಾಮಗ್ರಿ ತರಲು ಹೋಗಿದ್ದಾರೆ. ಈ ವೇಳೆ ತಾಯಿಗೆ ಕರೆ ಮಾಡಿದ್ದ ವಿಶು ಉತ್ತಪ್ಪ, ಅಮ್ಮ ಸಾರಿ, ನಾನು ಕಾಲೇಜಿಗೂ ಹೋಗಲ್ಲ, ತಪ್ಪು ಮಾಡೋಲ್ಲ, ಸಾರಿ ಎಂದಿದ್ದಾನೆ. ಆ ಬಳಿಕವೇ ತಾನು ಗುಂಡು ಹಾರಿಕೊಂಡಿದ್ದು ಮನೆಗೆ ವಾಪಸಾದ ತಂದೆ ಬಾಗಿಲು ಬಡಿದಿದ್ದಾರೆ. ಈ ವೇಳೆ ತೀವ್ರ ರಕ್ತಸ್ರಾವವಾಗಿದ್ದ ವಿಶು ಉತ್ತಪ್ಪನೇ ಬಾಗಿಲು ತೆರೆದಿದ್ದಾನೆ.
ಫೋನ್ ಮಾಡ್ದೆ ಒಂದು ಹತ್ತು ಒಂದು ಐದು ನಿಮಿಷ ಬಿಟ್ಟು ನನಗೆ ಫೋನ್ ಮಾಡ್ದೆ. ಫೋನ್ ಮಾಡಿಬಿಟ್ಟು ಪಪ್ಪ ಅಂತ ಪಪ್ಪ ಅಂತ ಹೇಳ್ಬಿಟ್ಟು ಜೋರಾಗಿ ಕೂಗ್ದ ಸರ್. ಮೂರು ಸಾರಿ ಕೂಗ್ಬಿಟ್ಟು ಅಷ್ಟೇ, ಮೂರೇ ಮೂರು ಸಾರಿ ಬಂದು ನೋಡ್ತೀನಿ ಬಾಡಿ ಬಿದ್ದುಬಿಟ್ಟದೆ, ಸತ್ತೋಗ್ಲಿಲ್ಲ, ಬಿದ್ದೋಗ್ಬಿಟ್ಟಿದ್ದೆ ಬೆಡ್ ಮೇಲೆ. ಆಮೇಲೆ ಹೌದು ಸರ್, ತುಂಬ ಪ್ರೀತಿಯಿಂದ ಅಂದರೆ ಆ ನಂತರ ಯಾರೂ ಸಾಕಿಲ್ಲ ಸರ್ ಮಗನ, ಅಷ್ಟು ಚೆನ್ನಾಗಿ ಸಾಕಿದ್ದು. ಒಂದು ನೋವಿಲ್ಲ.
ಸರ್, ಬ್ಯಾರಲ್ ಗನ್ನು ಸರ್ ಅದ್ರಲ್ಲಿ ಲೋಡ್ ಯಾವಾಗಲೂ ಇತ್ತಾ ಸರ್?
ಸರ್, ಬೇರೆ ಗನ್ ಅಂತಂದರೆ ನಾನು ಯಾವತ್ತೂ ಡ್ಯೂಟಿ ಮುಗಿದ ತಕ್ಷಣ ಗನ್ನನ್ನು ಇಟ್ಟಿದ್ದೆ ಮನೆಯಲ್ಲಿ, ಒಂದು ಸೈಡಲ್ಲಿ ಇಟ್ಟಿರ್ತೀನಿ. ಆ ಗನ್ನನ್ನು ಯಾವುದೇ ಕಾರಣಕ್ಕೂ ಯಾರೂ ಮುಟ್ಟಲ್ಲ. ಈ ಕಾರ್ಟ್ರಿಜ್ ಇಟ್ಟ ಜಾಗ ಯಾವಾಗ ನೋಡ್ಕೊಂಡಿದ್ದಾನೆ ಏನಂತ ಗೊತ್ತಿಲ್ಲ ನನಗೆ. ಒಟ್ಟಿನಲ್ಲಿ ಗನ್ನೇ ಬೇರೆ ಇತ್ತು, ಕಾರ್ಟ್ರಿಜ್ಗಳು ಬೇರೆ ಇದ್ವು. ಇವನು ಒಂದೇ ಒಂದು ಕಾರ್ಟ್ರಿಜ್ ಎತ್ಕೊಂಡು ಗನ್ನು ಸಿಂಗಲ್ಲು ಬುಲೆಟ್ ಹಾಕ್ಕೊಂಡು ಹೊಡ್ಕೊಂಡು ಸತ್ತು ಈ ಥರ ಮಾಡ್ಕೊಂಡ ಸರ್.
ಇದು ಉದ್ದ ಇರುತ್ತೆ, ನೀವು ಕೂಡ ನೋಡಿದ್ರೆ.
ಉದ್ದ ಹೌದು ಹೌದು.
ಸೊ ಹೇಗೆ ಆಗ್ಬೋದು ಅನ್ನೋದು ಸಂಶಯ ಸರ್.
ಇಲ್ಲ ಸರ್, ಅವನಿಗೆ ಲೆಂತ್ ಅಂದರೆ ಕೂತ್ಕೊಂಡು ಸೋಫಾ ಮೇಲೆ ಕೂತ್ಕೊಂಡು ಕಾಲಿಗೆ ಕೈಗೆ ಸಿಗುತ್ತೆ ಗನ್.
ಓಕೆ, ಅಂದ್ರೆ ಇವ್ನು ಕಾಲಲ್ಲಿ ಪ್ರೆಸ್ ಮಾಡಿದ್ದ, ಕೈಯಲ್ಲಿ ಪ್ರೆಸ್?
ಕಾಲಲ್ಲಿ ಮಾಡಿ ಮಾಡಿದ ಡೌಟ್ ನನಗೆ ಕೈಯಲ್ಲೇ ಮಾಡ್ಕೊಂಡಿದ್ದಾನೆ.
ಓಕೆ, ಸೋಫಾ ಮೇಲೆ ಕೂತ್ಕೊಂಡು
ಸೋಫಾ ಮೇಲೆ ಕೂತ್ಕೊಂಡು ಬಗ್ಗಿ ಕೈಗೆ ಎದೆ ಕೊಟ್ಕೊಂಡು ಹೊಡೆದಿದ್ದಾನೆ.
ಸರ್, ಏನೋ ಹುಷಾರಿರ್ಲಿಲ್ಲ, ತಾಯಿ ಏನೋ ಬೈದಿದ್ರು.
ಯಾಕಂದರೆ ಇಲ್ಲ ಇಲ್ಲ ಸುಳ್ಳದು, ತಾಯಿಯನ್ನು ಬೈಲಿಲ್ಲ, ತಾಯಿ ಪ್ರೀತಿಯಿಂದ
ಹಾಂ, ಅಂದರೆ ರೂಮಿಂದ ಹೊರಗಡೆ ಬಾ ಎದ್ದು ಅಂತ ಏನೋ ಅಂದ್ರಂತ. ಅಂದರೆ ಮಾಮೂಲಿ ಜನರಲ್ ಆಗಿ ಹೇಳ್ತಾರಲ್ಲ ಸರ್, ಯಾಕೆ ರೂಮಲ್ಲಿ ಇರ್ತೀರಾ, ಹೊರಗಡೆ ಬಾ.
ಜನರಲು ಹಾಂ ಸುಮ್ಮನೆ ಮಲ್ಕೋಬಾರ್ದು, ನೀನು ಸ್ವಲ್ಪ ಎದ್ದೇಳ್ಬೇಕು, ಗಂಟೆ ಆರು ಗಂಟೆ ಮೇಲೆ ಮಲಗಬಾರ್ದು ಅಂತ ಪ್ರೀತಿಯಿಂದ ಕರೆದಿದ್ದಾರೆ ಹೊರತು ಯಾವುದೇ ಕಾರಣಕ್ಕೆ ಬೈಯಕ್ಕೆ ಹೋಗಿಲ್ಲ, ಏನೂ ಮಾಡೋಕ್ಕೆ ಹೋಗಿಲ್ಲ.
ಹಾಂ, ಪ್ರೀತಿ ಕರ್ದಿದ್ರು.
ಹುಷಾರಿದ್ದಿಲ್ಲ ಸರ್ ನಿನ್ನೆ ಅವನಿಗೆ.
ಹುಷಾರು, ಸ್ವಲ್ಪ ಕೆಮ್ಮು ಇತ್ತು, ಕೆಮ್ಮು ಇದ್ದಿದ್ದಕ್ಕೋಸ್ಕರ ಹಾಸ್ಪಿಟ್ಲ್ ಕರೆದಿದ್ದು ನಿಜ. ಈ ಥರ ಮಾತು ಮಾಡ್ತಾರೆ.
ಒಬ್ಬನೇ ಮಗನ ಸರ್?
ಒಬ್ಬನೇ ಸರ್.
ಕಾಲೇಜಲ್ಲಿ ಮೀಟಿಂಗ್, ಪ್ರೆಸ್ ಮೀಟ್ ಏನಾದ್ರು, ಸಾರಿ, ಮೀಟಿಂಗ್ ಏನಾದ್ರು ಅಟೆಂಡ್ ಆಗಿ, ಪೇರೆಂಟ್ಸ್ ಮೀಟಿಂಗ್
ಏನು ಹಾಂ ಪೇರಮಿಡ್ಸ್ಗೆ ಮೊನ್ನೆ ಹೋಗಿದ್ದೀವಿ. ಪೇರಮಿಡ್ಸಲ್ಲಿ ಏನು ಅದರಲ್ಲಿ ಏನು ತೊಂದರೆ ಇಲ್ಲ ಬಿಡಿ, ಅದ್ರ ಬಗ್ಗೆ ನಾವು ಕೇಳಲಿಲ್ಲ, ಮಾತಾಡಲಿಲ್ಲ, ಏನು ಹೇಳಲೂ ಇಲ್ಲ.
ಕೇಳಿ.
ಬರೀ ಇಷ್ಟೇ ಜ್ವರದ ವಿಷಯಕ್ಕೋಸ್ಕರ.
ಎಷ್ಟು ಗಂಟೆಯಲ್ಲಿ ಅವನು ನಿಮಗೆ ಕಾಲ್ ಮಾಡಿದ್ದು ಸರ್ ಲಾಸ್ಟ್ ಕಾಲ್?
ಸರ್, ಆರು ನಲ್ವತ್ತ ಎರಡಕ್ಕೆ ನನಗೆ ಕಾಲ್ ಮಾಡಿದ್ದಾನೆ.
ಓಕೆ,
ಅದರ ಒಳಗಡೆ ನಮ್ಮ ಮಿಸ್ಸಸ್ಸಿಗೆ ಮಾಡಿದ.
ನೀವು ಎಲ್ಲಿದ್ರಿ ಆರು ನಲ್ವತ್ತೆರಡು?
ಚಿಕ್ಕ ಬಿದರ್ಕಲ್ಲು ಚಿಕ್ಕ ಬಿದರ್ಕಲ್ಲು ರೇಷನ್ ತೊಗೋತಾ ಇದ್ದೀವಿ.
ಹಾಂ, ಮನೆಗೆ.
ಅಲ್ಲಿಂದ ಅಲ್ಲಿಗೆ ಒಂದು ಕಿಲೋಮೀಟ್ರ್ನೂ ಇಲ್ಲ. ಹೌದು.
ಹಾಂ
ಅಷ್ಟರೊಳಗೆ ಈ ಥರ ಹೇಳಿದಾಗ ವಾಪಸ್ ಬರಬೇಕಾದ್ರೆ ಬೆಡ್ ಮೇಲೆ ಮಲ್ಕೊಬಿಟ್ಟಿದ್ದ.
ಹಾಂ,
ಎದ್ದೇಳೋಷ್ಟು ಶಕ್ತಿ ಇತ್ತಿಲ್ಲ ಅವನಿಗೆ. ಆದ್ರೂ ಕರೆದ ತಕ್ಷಣ ಸ್ವಲ್ಪ ಹೊತ್ತು ಬಿಟ್ಟು ಒಂದು ಐದು ನಿಮಿಷ ಬಿಟ್ಟು ಎದ್ದು ಬಂದು ಡೋರ್ ಓಪನ್ ಮಾಡಿದ್ದಾನೆ. ಡೋರ್ ಲಾಕ್ ಮಾಡ್ಕೊಬಿಟ್ಟಿದ್ದ.
ಅವನೇ ಓಪನ್ ಮಾಡಿದ್ರು.
ಹೌದು, ಡೋರ್ ಓಪನ್ ಮಾಡಿದ ತಕ್ಷಣ ಅಲ್ಲೇ ಬಿದ್ದೋದ. ಬಿದ್ದ ತಕ್ಷಣ ಬ್ಲಡ್ ಬರ್ತಾನೆ ಇತ್ತು ಎದೆಯಲ್ಲಿ. ಹಂಗೆ ಗಾಡಿಗೆ ಹಾಕ್ಕೊಂಡು ಏನೂ ನೋಡಲಿಲ್ಲ, ಗಾಡಿಗೆ ಹಾಕ್ಕೊಂಡು ವಾಪಸ್ ಬಂದ್ಬಿಟ್ವಿ.
ಹಾಸ್ಪಿಟ್ಲ್ ಬರೋರ್ಗೆ ಏನಾದ್ರು ಮಾತಾಡ್ದ ನಿಮ್ಮ ಜೊತೆಗೆ?
ಮಾತಾಡ್ದ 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 ಬೇರೆ ಏನು ಮಾತಾಡಲಿಲ್ಲ. ಅಲ್ಲಿ ನೋವ್ತದೆ, ಇಲ್ಲಿ ನೋವ್ತದೆ, ಅದನ್ನ ಕೈ ಎತ್ತು, ಈ ಕೈ ಎತ್ತು, ಕಾಲೆಲ್ಲ ಮರೆಸ್ತಾ ಇದ್ದ ಅವನೇ. ಎಲ್ಲ
ನೀವೇನು ಕೇಳಿಲ್ಲ ಸರ್, ಯಾಕಪ್ಪ ಈ ರೀತಿ ಮಾಡ್ತಾನೆ ಅಂತ ಕೇಳಿಲ್ಲ?
ಕೇಳಿದ್ರು ಮಾತಾಡೋಷ್ಟು ಇದು ಇತ್ತಿಲ್ಲ ನಮಗೆ, ಮಾತಾಡೋಷ್ಟು ಇದಿಲ್ಲ. ಯಾಕೆಂತಂದರೆ ಪೇಷಂಟ್ ಹಂಗಿದ್ದಾಗ ನಾವು ಯಾವ ಥರ ಮಾತಾಡೋಕ್ಕಾಯ್ತದೆ, ಎತ್ಕೊಂಡು ಬರಲೇಬೇಕಾಗುತ್ತೆ. ಅದು ಮಗ ಯಾವ ಥರ ನಾವು.
ನಿಮ್ಮ ಹೆಸರು ಸರ್?
ಸರ್, ತಮ್ಮಯ್ಯ ಅಂತೇಳಿ, ಕೊಡಗು.
ಡಬಲ್ ಬ್ಯಾರೆಲ್ ಗನ್ಗಿತ್ತು ಲೈಸೆನ್ಸ್, ಫೋನಿನಲ್ಲಿ ಅಡಗಿದ್ಯಾ ಸಾವಿನ ರಹಸ್ಯ? ವಿಶು ಉತ್ತಪ್ಪ ತಂದೆ ರವಿ ತಮ್ಮಯ್ಯ ಮೂಲತಃ ಕೊಡಗಿನವರಾಗಿದ್ರಿಂದ ಡಬಲ್ ಬ್ಯಾರೆಲ್ ಗನ್ಗೆ ಲೈಸೆನ್ಸ್ ಪಡೆದಿದ್ರು. ಕೆಲವು ಗನ್ಮ್ಯಾನ್ ಆಗಿದ್ದು ಸದ್ಯ ನೈಸ್ ಕಂಪನಿಯಲ್ಲಿ ಸೆಕ್ಯೂರಿಟಿ ಆಗಿದ್ದಾರೆ. ಇನ್ನು ವಿಶು ಉತ್ತಪ್ಪ ಆತ್ಮಹತ್ಯೆ ಮಾಡಿಕೊಳ್ಳಲು ನಿಖರ ಕಾರಣ ತಿಳಿದು ಬಂದಿಲ್ಲ. ಆದ್ರೂ ಕೂಡ ಪ್ರೀತಿ ಪ್ರೇಮದಿಂದ ಆತ್ಮಹತ್ಯೆಯನ್ನ ಮಾಡಿಕೊಂಡನ ಎಂಬ ಅನುಮಾನ ಮೂಡಿದ್ದು ಮೊಬೈಲ್ನಲ್ಲಿ ಸತ್ಯಾಂಶ ಅಡಗಿರುವ ಸಾಧ್ಯತೆಗಳು ಇವೆ. ಇನ್ನು ವಿಶು ಉತ್ತಪ್ಪನ ಸ್ನೇಹಿತ ಆತ ಆತ್ಮಹತ್ಯೆ ಮಾಡಿಕೊಳ್ಳುವಷ್ಟು ವೀಕ್ ಇರಲಿಲ್ಲ, ತಾನು ಫೋನ್ ಮಾಡಿದಾಗ ಹುಷಾರಿಲ್ಲ ಅಂತ ತಿಳಿಸಿದ್ದ ಎಂದಿದ್ದಾನೆ.
Close friend Vishu. ನಾನು ನಾನು ಅವನು ಒಂದೇ ಫಿಫ್ತಿಂದ ಓದಿರೋದು. ಫಿಫ್ತಿಂದ ಟೆಂತ್ವರೆಗೂ ಒಂದೇ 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 ಸ್ಕೂಲು ಒಂದೇ ಸ್ಕೂಲು. ಆಮೇಲೆ ಕಾಲೇಜ್ಗೆ ಅವನು ಎಸ್ ಆರ್ ಎಸ್ ಅಲ್ಲಿ ಸೇರಿಕೊಂಡ. ನಾನು ರಾಮಯ್ಯದಲ್ಲಿ ಡಿಪ್ಲೊಮೊ ಮಾಡಿದೆ. ಚೆನ್ನಾಗೇ ಇದ್ದ.
ಈ ಥರ ಎಲ್ಲ ಮಾಡ್ಕೊತಾನಂತ. ಅವ್ನು ಗಟ್ಟಿ ಮನುಷ್ಯ ಅವನು. ಈ ಥರ ಎಲ್ಲ ಎಲ್ಲ ನಮಗೆ ಹೇಳ್ತಾನೆ, ಏ ಬಿಡ್ರೋ ನೋಡ್ಕೊಳ್ಳೋಣ, ಈ ಥರ ಈ ಥರ ಎಲ್ಲ.
ಅಲ್ಲ, ನೀವು ನೋಡಿದಾಗ ಏನಾದ್ರು ಸಮಸ್ಯೆಗಳು, ಪ್ರಾಬ್ಲಮ್ಗಳು ಕಾಲೇಜಲ್ಲಿ ಏನಾದ್ರು ಸಮಸ್ಯೆ
ಏನಿಲ್ಲ, ಏನೂ ಇಲ್ಲ, ಆರಾಮ್.
ಏನಾದ್ರು ಹೇಳ್ಕೊಂಡಿದ್ರಾ ಲಾಸ್ಟ್ ನಿಮಗೆ ಮೀಟ್ ಮಾಡಿದಾಗ ಏನಾದ್ರು?
ಇಲ್ಲ, ಏನೂ ಇಲ್ಲ. ಇವಾಗ ಅಂದರೆ ನಿನ್ನೆ ಸಿಕ್ಸ್ ಓ ಕ್ಲಾಕ್ಗೆ ಫೋನ್ ಮಾಡಿದ್ದೆ, ಎತ್ತಿಲ್ಲ ಅವನು. ತಿರ್ಗಾ ಸಿಕ್ಸ್ ಟ್ವೆಂಟಿಗೆ ಅವನೇ ಮಾಡಿದ್ದ.
ಹಾಂ, ಏನಂತ ಮಾತಾಡ್ತಾರೆ?
ಅಂದರೆ ಏನೋ ಫೋನೇ ಮಾಡಿಲ್ಲ ಅಂತ ನಾನು ಕೇಳಿದೆ. ಇಲ್ಲ ಹುಷಾರಿಲ್ಲ, ಮಲ್ಕೊಂಡಿದ್ದೀನಿ ಅಂದ. ಸರಿ ಮಲ್ಕೋ, ಆಮೇಲೆ ಮಾಡು ಅಂದೆ. ಆಮೇಲೆ ನೋಡ್ರೆ ಹಿಂಗೆ ಹಿಂಗಾಗಿದೆ.
ಹುಷಾರಿಲ್ಲ ಅಂದ್ರೆ ಏನು ಎಕ್ಸಾಕ್ಟ್ ಹೇಳಿದ್ರು?
ಎಕ್ಸ್ ಹುಷಾರಿಲ್ಲ ಅಂದರೆ ಜ್ವರ ಥರ ಮಲ್ಕೊಂಡಿದ್ದ, ಆದರೆ ಗೊತ್ತಾಗುತ್ತಲ್ಲ ಆ ಥರ.
ಒಟ್ನಲ್ಲಿ ನಿಮ್ಮ ಜೊತೆಲಿ ಯಾವುದೇ ವಿಚಾರ ಚರ್ಚೆ ಮಾಡಿರಲಿಲ್ಲ ಸಮಸ್ಯೆ ಅದು?
ಅದು ಆ ಥರ ಇಲ್ವೂ ಇಲ್ಲ ಅವನಿಗೆ, ಜಾಲಿಯಾಗೇ ಇದ್ದ.
ಹಾಂ ಹಾಂ ಓಕೆ, ನಿಮ್ಮ ಹೆಸರು ಹೇಳಿ.
Daniel S.
ಹೇಳಿ ಏನಾಯ್ತು?
ನಮಸ್ಕಾರ, ನಾನು ಡಾಕ್ಟರ್ ಶ್ರೀನಿವಾಸ್ ಅಂತ ಈ ಹಾಸ್ಪಿಟಲ್ ಪ್ರಕ್ರಿಯೆ ಹಾಸ್ಪಿಟಲ್ ಸಿ ಇ ಒ ಮಾತಾಡ್ತಾ ಇದ್ದೀನಿ. ನಿನ್ನೆ ಮೂರನೇ ತಾರೀಕು ಒಂದು ಸಂಜೆ ಎರಡರಿಂದ ಎರಡರಿಂದ ಎರಡು ಇಪ್ಪತ್ತು ಟೈಮಲ್ಲಿ ಒಬ್ಬ ಹುಡುಗ ನಮ್ಮ ಹಾಸ್ಪಿಟಲ್ಗೆ ಕರ್ಕೊಂಡ್ಬಂದರು. ವಿಶು ವಿಶ್ ಉತ್ತಪ್ಪ ಅಂಥೇಳಿ. ಅವನಿಗೆ ಹದಿನೆಂಟು ವರ್ಷ ಹದಿನೆಂಟು ವರ್ಷ. ಅವ್ರ ತಂದೆ ಹೇಳಿದ ಪ್ರಕಾರ ಅವನಿಗೆ ಬುಲೆಟ್ ಇಂಜುರಿ ಆಗಿತ್ತು ಚೆಸ್ಟ್ಗೆ. ಅಲ್ಲಿ ಮನೆ ಹತ್ರ ಇರೋ ಲೋಕಲ್ ನರ್ಸಿಂಗ್ ಹೋಮ್ ಕರ್ಕೊಂಡು ಹೋಗಿದ್ರು. ಅಲ್ಲಿಂದ ನಮ್ಮ ಹಾಸ್ಪಿಟಲ್ ಬಂದರು. ಇಲ್ಲಿ ಬಂದಾಗ ಅವ್ರಿಗೆ ಚೆಸ್ಟ್ಗೆ ಇಂಜುರಿ ಆಗಿತ್ತು. ಅಲ್ಲಿಂದ ತುಂಬ ರಕ್ತ ಹರಿತಾ ಇತ್ತು. ಬಿ ಪಿನೂ ರೆಕಾರ್ಡ್ ಆಗ್ತಾ ಇರಲಿಲ್ಲ. ತುಂಬ ಕಷ್ಟದಲ್ಲಿ ಉಸಿರಾಡ್ತಿದ್ದ. ನಮ್ಮ team almost one hour resuscitation try ಮಾಡಿದ್ರು ಜೀವ ಉಳ್ಸೋಕ್ಕೆ. ಬಟ್ ತುಂಬ ಬ್ಲೀಡಿಂಗ್ ಆಗಿರೋದ್ರಿಂದ ಇಂಟರ್ನಲಿ ಮತ್ತು ಎಕ್ಸ್ಟರ್ನಲಿ ಅವ್ನು ಉಳ್ಸೋಕ್ಕಾಗಲಿಲ್ಲ. ಅನ್ಫಾರ್ಚುನೇಟ್ಲಿ ಒಂದು ಏಯ್ಟ್ ಟ್ವೆಂಟಿ ಆ ಥರ ಟೈಮಲ್ಲಿ ನಾವು ಅವ್ರನ್ನ ಡೆತ್ತಾಗಿ ಡಿಕ್ಲೇರ್ ಮಾಡೋಕ್ಕೆ ಬಂತು. ನಮಗೆ ಅಷ್ಟು ಡೀಟೇಲ್ಸ್ ಗೊತ್ತಾಗಲಿಲ್ಲ. ಅವ್ರು ಹೇಳಿದ್ದೇನೆಂದರೆ ಗನ್ ಇಂಜುರಿ ಆಗಿದೆ ಅಂತ ಹೇಳಿದ್ರು. ಈಗ ಪೊಲೀಸವರು ಅದನ್ನು ಇನ್ವೆಸ್ಟಿಗೇಷನ್ ಮಾಡಿ ಅದನ್ನು ತೀರ್ಮಾನ ಮಾಡಬೇಕು.
ಯಾಕೆಂದರೆ ನೀವು ಎಮ್ ಎಲ್ ಸಿ ಕೊಡ್ತೀರಾ, ಯಾವುದೇ ಈ ಥರದ ಕೇಸ್ಗಳು ಬಂತು ಅಂತ ಹೇಳಿದ್ರೆ ಎಮ್ ಎಲ್ ಸಿ ಕೊಡೋ ಟೈಮಲ್ಲಿ ಏನದು ಸೂಸೈಡ್ ಅಟೆಂಪ್ಟ್ ಅಂತ ಕೊಟ್ಟಿದ್ರೆ ಏನು ಕೊಟ್ಟಿದ್ದು ನೀವು ಗೊತ್ತಾಗ್ಬೇಕು.
ಅದು ನಮ್ಮ ಕಡೆಯಿಂದ ಬರೋಲ್ಲ, ಪೋಸ್ಟ್ ಮಾರ್ಟಮ್ ಮಾಡಿ ಪೋಸ್ಟ್ ಮಾರ್ಟಮ್ ಮಾಡ್ತಿರೋ ಡಾಕ್ಟ್ರ್ ಕಡೆಯಿಂದ ಅದು ಆ ವಿಷಯ ಆಚೆ ಬರುತ್ತೆ. ನಮ್ಮ ಕಡೆ ಏನಂದರೆ ಪೇಷಂಟ್ ಬಂದಾಗ ಏನಾಗಿತ್ತು, ಅವ್ರಿಗೆ ಏನು ಮಾಡಿದ್ವಿ, ಅದು ವಿಷಯ ಮಾತ್ರ ನಮ್ಗೆ ಹೇಳೋಕ್ಕೆ ಬರುತ್ತೆ.
According to you sir,
ಗೊತ್ತಿಲ್ಲ. ನಮ್ಗೆ ಪೇಷಂಟ್ ಬಂದಾಗ ತುಂಬ ಬ್ಲೀಡಿಂಗ್ ಆಗ್ತಾ ಇತ್ತು. ಅನ್ಫಾರ್ಚುನೇಟ್ಲಿ ಎರಡು ಎರಡು blood too much.
it is deep ಹೋಗಿತ್ತಾ ಗುಂಡು ಅಂತ?
ಹಾಂ, ಎಕ್ಸ್ರೇ ಮಾಡಿದಾಗ ಅಲ್ಲಿ ಗುಂಡುಗಳಿತ್ತು, ಚೆಸ್ಟಲ್ಲಿ ತುಂಬ ಪೆಲೆಟ್ಸ್ ಇತ್ತು. ಇಷ್ಟೇ ನಾವು ನಮ್ಗೆ ಗೊತ್ತಾಗೋದು.
Your good name?
ನನ್ನ ಹೆಸರು ಡಾಕ್ಟರ್ ಶ್ರೀನಿವಾಸ್ ಅಂತ.
ಎಷ್ಟು ಗುಂಡುಗಳಿದೆ? ಬುಲೆಟ್ಸ್ ಎಷ್ಟು ಬುಲೆಟ್?
ಮಲ್ಟಿಪಲ್ ಪೆಲೆಟ್ಸ್ ಇತ್ತು ಚೆಸ್ಟಲ್ಲಿ, ಮಲ್ಟಿಪಲ್ ಪೆಲೆಟ್ಸ್ ಇತ್ತು ಎಕ್ಸ್ರೇ ಮಾಡಿದಾಗ.
ಮಲ್ಟಿಪಲ್ ಅಂದರೆ ಒಂದು
ಬಹುಶಃ ಚೆಸ್ಟ್ಗೆ ಮತ್ತು ಹಾರ್ಟಿಗೆ ಎಲ್ಲ ಪೆನಿಟ್ರೇಟ್ ಆಗಿ ತುಂಬ ಬ್ಲೀಡಿಂಗ್ ಆಗಿದೆ.
Good name, sir?
Doctor Srinivas, ನಾನು ಪ್ರಕ್ರಿಯೆ hospital C E O.
Thank you.
ಸದ್ಯ ಮಾದನಾಯಕನಹಳ್ಳಿ ಪೊಲೀಸರು ಪ್ರಾಥಮಿಕ ಮಾಹಿತಿ ಕಲೆ ಹಾಕಿ ಮೃತನ ಮನೆ ಪೀಣ್ಯ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರೋದ್ರಿಂದ ಕೇಸ್ ವರ್ಗಾಯಿಸಿದ್ದಾರೆ. ಅದೇನಾದ್ರೂ ವಯಸ್ಸಿಗೆ ಬಂದ ಮಕ್ಕಳು ಆತ್ಮಹತ್ಯೆಯ ದಾರಿ ಹಿಡಿದು ಹೆತ್ತವರನ್ನ ಜೀವನ ಪರ್ಯಂತ ನರಳುವಂತೆ ಮಾಡುತ್ತಿರೋದು ದುರಂತವೇ ಸರಿ. ಕ್ಯಾಮರಾಮ್ಯಾನ್ ಅಮರ್ ಜೊತೆ Prashanth Kenganahalli, News eighty one Kannada, Dasarahalli. B N R public school ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಒಂದು ಒಂದು ಒಂಬತ್ತು ಆರು.